ತುಂಬಾ ಚೆನ್ನಾಗಿತ್ತು ಸರ್, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಮದುವೆ ಆದ್ರ ಮೇಲೆ ಪಾರ್ಟಿ ಹೇಗೆ ಮಾಡ್ಬೇಕಂತ ಈ ಮೂವಿ ನೋಡೇ ಮಾಡ್ಬೇಕು ಪಾರ್ಟಿನ.
ನಾನು ಒಂದು ವಿಚಾರ ಹೇಳ್ತೀನಿ, ತುಂಬಾ ಸ್ಟ್ರೆಸ್ಸು, ತುಂಬಾ ಈ ಟೈಮಲ್ಲಿ ಇರೋ ಕಾರ್ಪೊರೇಟ್ ಫೀಲ್ಡ್ ಅವರು ದಯವಿಟ್ಟು ಬಂದು ಈ ಮೂವಿನ ನೋಡಿ. ನಮ್ಮ ಮೈಂಡಲ್ಲಿರೋದು ಎಲ್ಲ ಸ್ಟ್ರೆಸ್ಗಳನ್ನ ಎಲ್ಲದನ್ನು ಕಳ್ಕೊಂಡು ನಾವು ಇನ್ನೊಂದು ಜಗತ್ತಲ್ಲಿ ಹೋಗಿ ನಾವು ಬೇರೆ ಪ್ರಪಂಚದಲ್ಲಿ ಸಿಗ್ತೀವಿ, ಬರ್ತೀವಿ.
ಕನ್ನಡದಲ್ಲಿ ಎಲ್ಲ ಕಂಪ್ಲೇಂಟ್ ಮಾಡೋದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಇಲ್ಲ ಅಂತ. ಇದು ಸೂಪರ್ ಆಗಿದೆ, ಪ್ರತಿಯೊಬ್ಬರು ಬಂದು ನೋಡಬೇಕು. ಆಮೇಲೆ ನಾನು ನೋಡಿದ್ದು ಫೋರ್ಸ್ಫುಲ್ ಕಾಮಿಡಿ ಇಲ್ಲ, ತುಂಬ ನ್ಯಾಚುರಲ್ ಆಗಿ ಪ್ರತಿಯೊಬ್ಬರು ಆ್ಯಕ್ಟಿಂಗ್ ಆಗಿರ್ಬೋದು. ಫಸ್ಟಿಂದ ಹಿಡಿದು ಲಾಸ್ಟ್ ತನಕ ಥಿಯೇಟ್ರಲ್ಲಿ ಯಾರು ಸುಮ್ಮನಿಲ್ಲ, ಎಲ್ಲರೂ ನಕ್ಕಿರೋದು.
ಮೂವಿ ಸೂಪರ್ ಆಗಿತ್ತು, ವರ್ತು. ನನ್ನ ಫ್ರೆಂಡ್ ಆಕ್ಸಿಡೆಂಟ್ ಮಾಡ್ಕೊಂಡು ಬಂದಲ್ಲ ನೋಡಿದ್ದಾನೆ, ಗಾಡಿ ಸೈಡಿಗೆ ಹಾಕಿ ಬಂದಿದ್ದಾನೆ ಸ್ವಲ್ಪ. ಒಳ್ಳೆ ವರ್ತ್ ಮೂವಿ.
ತುಂಬ ತುಂಬ ಚೆನ್ನಾಗಿತ್ತು, ಸ್ಯಾಟಿಸ್ಫೈ ಆಯಿತು ಫುಲ್ ಓವರ್ ಆಲ್. ನಾವು ಏನಕ್ಕೆ ಬಂದಿದ್ದೋ ಅದೆಲ್ಲ satisfy ಆಯ್ತು.
Very nice
This will make a big name for sure. Amongst all the films that are coming in Kannada industry ಇವಾಗ, it will for sure, it will, because ನಾವಿಷ್ಟು ಜನ ಬಂದಿರೋದ್ರಲ್ಲಿ ತಿರ್ಗಾ ಫ್ರೈಡೆ ಎಷ್ಟು ಜನ ಬರ್ತೀವಿ ಅಂತ.
ಸಖತ್ತಾಗಿ ಬರ್ತಿದ್ದಾರೆ ಮಾತ್ರ, ಬರವಣಿಗೆ ಮಾತ್ರ ಅಲ್ಟಿಮೇಟ್ ಆಗಿದೆ. ಒಂದೇ ಒಂದು ಸೆಕೆಂಡು ಆಡಿಯನ್ಸಿಗೆ ಆ ಕಡೆಯಿಂದ ಈ ಕಡೆ ತಿರ್ಗಕ್ ಬಿಡಲ್ಲ, ಚಾನ್ಸ್ ಕೊಡಲ್ಲ. ಇಲ್ಲೊಂದು ಶಾರ್ಟ್ ಕೊಟ್ಟು ಬಿಡ್ರಪ್ಪ ಸಾಕು, ನಮಗೆ ಸ್ವಲ್ಪನಾದ್ರು ಗ್ಯಾಪ್ ಕೊಡಿ, ಅಟ್ಲೀಸ್ಟ್ ಸ್ವಲ್ಪ ಕತೆ ನೋಡ್ತೀವಿ ಅನ್ನೋಕ್ಕೂ ಚಾನ್ಸೇ ಇಲ್ಲ. ಅಲ್ಟಿಮೇಟ್ ಆಗಿ ಬರ್ತಿದ್ದಾರೆ. ಮತ್ತೆ ಕ್ಯಾರೆಕ್ಟರ್ ಏನು ಮಾಡಿದ್ರಲ್ಲ, ಒಂದೊಂದು ಕ್ಯಾರೆಕ್ಟರ್ ಮಾತ್ರ ಅಲ್ಟಿಮೇಟ್. ಇವಾಗ ಐರನ್ ಇಂದ ಹಿಡಿದು ಸಣ್ಣ ಕ್ಯಾರೆಕ್ಟರ್ ಅದು, ಅಲ್ಲಿಂದ ಆ ಡೆಪ್ತ್ ತೊಗೊಂಡೋಗಿದ್ದಾರೆ. ಪ್ಲಸ್ ಇವಾಗ ಒಬ್ರು ಕುಡಿತಾ ಇರ್ತಾರೆ, ಇನ್ನೊಬ್ರು ನಳಿನಿ ತಿಂತಾ ಇರ್ತಾರೆ. ಆ ಕ್ಯಾರೆಕ್ಟರ್ ಇದೆಯಲ್ಲ ಸಖತ್ ಮಾತ್ರ. ನನಗೆ ಡೈರೆಕ್ಟರ್ ಮೇಲೆ ಸಖತ್ ಒಂದು ರೆಸ್ಪೆಕ್ಟ್ ಬಂತು. ಇನ್ನೂ ಹೆಚ್ಚು ಹೆಚ್ಚು ಕತೆಗಳು ಈ ಥರ ಬರೀಲಿ. ಹೊಸಬ್ರು ಸಿನಿಮಾಗಳಿಗೆ ಇವಾಗ ಸಿಗ್ತಿಲ್ಲ, ಸ್ಕ್ರೀನ್ ಸಿಗ್ತಿಲ್ಲ. ಇಂಥ ಕತೆಗಳು ಬಂದರೆ ಏನಕ್ಕೆ ಸಿಗಲ್ಲ? ಅಫ್ಕೋರ್ಸ್ ಎಲ್ಲ ಕಡೆ ಇಡೀ ಇಂಡಿಯಾದಲ್ಲಿ ಸೌಂಡ್ ಮಾಡೋಕ್ಕೆ ಇಂಥ ಸಿನಿಮಾಗಳು ಬೇಕು. All the very thank you.
Sir, ತುಂಬ ದಿನಗಳ ನಂತರ ಕನ್ನಡ ಫಿಲಮ್ಗೆ ಥಿಯೇಟ್ರಿಗೆ ಜನ ಬಂದು ನೋಡೋ ರೀತಿ ಮೂವಿ ತೆಗೆದಿದ್ದಾರೆ. ತುಂಬ ಹಾಸ್ಯ ಪ್ರಜ್ಞೆಯಲ್ಲಿ ಮಾಡಿರ್ತಕ್ಕಂಥ ಸಿನಿಮಾ ಇದು. ಒಟ್ಟಾರೆ ಮಕ್ಕಳು ಫ್ಯಾಮಿಲಿ ಕುತ್ಕೊಂಡು ಫುಲ್ ಮೀಲ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಹಾಸ್ಯದ ಜೊತೆ ಸಮಾಜಕ್ಕೆ ಒಂದು ಮಾಹಿತಿನೂ ಕೊಟ್ಟಿದ್ದಾರೆ.
ಸಿನಿಮಾ ತುಂಬ ಚೆನ್ನಾಗಿತ್ತು. ಫಸ್ಟ್ ಹಾಫ್ ಅಂತೂ ನಗಾಡ್ ನಗಾಡ್ ತುಂಬ ಸುಸ್ತಾಯಿತು. ಆ್ಯಂಡ್ ರಾಜಣ್ಣನ ಈ ಥರ ನೋಡೋಕ್ಕೆ ತುಂಬ ವೆಯ್ಟ್ ಮಾಡ್ತಾ ಇದ್ವಿ, ಬಟ್ ಇಷ್ಟು ಡಿಫ್ರೆಂಟಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಮ್ಯೂಸಿಕ್ ಮಾತ್ರ ಅಮೇಝಿಂಗ್. ಪ್ರತಿಯೊಂದು ಹಾಫಲ್ಲೂ ಮ್ಯೂಸಿಕ್ ಮಾತ್ರ ತುಂಬ ಚೆನ್ನಾಗಿತ್ತು. ಎಲ್ಲ ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ, ಯಾಕೆಂದರೆ ಕನ್ನಡ ಸಿನಿಮಾ ಬೆಳೆಸೋರು ತುಂಬ ಕಮ್ಮಿ ಆಗಿದ್ದಾರೆ. ಸೊ ಥಿಯೇಟರ್ಗೆ ಬಂದು ನೋಡಿ, ಎಲ್ಲರೂ ಮಸ್ಟ್ ವಾಚ್ ಮಾಡಬೇಕಂತ. Thank you.
ಈಗ ಒಂದು 6 ಮಂತ್ಸಿಂದ ಯಾವುದು ಕನ್ನಡ ಸಿನಿಮಾ ತುಂಬ ಚೆನ್ನಾಗಿರೋದು ಯಾವುದು ಬಂದಿರಲಿಲ್ಲ. ಇದು ತುಂಬ ಒಳ್ಳೆ ಸಿನಿಮಾ. ಯಾಕಂದರೆ ನಮ್ಮ ಕನ್ನಡದಲ್ಲಿ ಹೊಸಬ್ರಿಗೆ ಅವಕಾಶ ಕೊಡೋದ್ರಲ್ಲಿ ನಂಬರ್ 1. ಯಾಕಂದರೆ ಬೇರೆ ಸ್ಟೇಟಲ್ಲೆಲ್ಲ ಹೊಸಬ್ರಿಗೆ ಒಪ್ಕೊಳ್ಳಲ್ಲ. ನಮ್ಮ ಕನ್ನಡದಲ್ಲಿ ಅವಕಾಶ ಕೊಟ್ಟರೆ ಖಂಡಿತ ಒಳ್ಳೇದು ಹಾಗೇ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಆಮೇಲೆ ಶೆಟ್ರಿದ್ರೆ ಮ್ಯಾಟ್ರ್ ಇದ್ದೇ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತು. ಅದೇ
ನಾನು ಲಾಸ್ಟ್ ಟೈಮ್ ಇಷ್ಟು ನಕ್ಕಿರೋದು ಯಾವಾಗ ಅಂತಲೇ ಗೊತ್ತಿಲ್ಲ, ಬಟ್ ಆಸಮ್ ಮೂವಿ, ಸೂಪರ್ ಇತ್ತು. ಎಲ್ಲೂ ಒಂಚೂರು ಬೋರ್ ಅನ್ಸ್ಲಿಲ್ಲ, ಏನೂ ಇಲ್ಲ. ಆ ಸ್ಟೋರಿ ಹೇಗೆ ತಗೊಂಡು ಹೋಗಿದ್ದಾರೆ ಅಲ್ಲ, ಆಸಮ್.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಸೂಪರ್ ಫಿಲಮ್.
ಭಾರಿ ಖುಷಿ.
ನೋಡ್ಬೇಕು, ಎಲ್ಲರೂ ಬಂದು ನೋಡ್ಬೇಕು.
ನೋಡ್ಬೇಕು.
ಪ್ರತಿಯೊಬ್ಬ ಏಜ್ ಗ್ರೂಪ್ನವರು ಕೂಡ ಬಂದು ಎಂಜಾಯ್ ಮಾಡೋವಂಥ ಸಿನಿಮಾ. ದಯಮಾಡಿ ಯಾರು ಕೂಡ ಮಿಸ್ ಮಾಡ್ಕೊಳ್ಳದೆ ಬಂದು ಈ ಸಿನಿಮಾನ ನೋಡಿ. ಯಾಕೆಂದರೆ ಪ್ರತಿಯೊಂದು ವಿಷಯದಲ್ಲಿ ಒಂದು ಅಣು ಅಣುವಿನಲ್ಲೂ ಒಂದು ನಗೆಯಿಂದ ಜೊತೆಗೆ ಒಂದು ಒಳ್ಳೆ ಸೆಂಟಿಮೆಂಟ್ ಕೊಟ್ಟಿರ್ತಕ್ಕಂಥ ಸಿನಿಮಾ.
ಏನಂದ್ರೆ ಎಲ್ಲರೂ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡ್ಯಾರೆ. ಆ ಭಾಷೆನೇ ಒಂಥರ ಖುಷಿ ಆಗುತ್ತೆ. ಎಲ್ಲ ವಿತ್ತು ಫ್ಯಾಮಿಲಿ ನೋಡೋವಂಥ ಮೂವಿ ಆಗಿದೆ ಇದು. ಎಲ್ಲೂ ಏನೂ ಪ್ರಾಬ್ಲಮ್ ಇಲ್ಲ. ಅಷ್ಟು ಲಾಫಿಂಗ್ ನಕ್ಕಿದೀವಿ ಅಂದರೆ ನಿಜವಾಗ್ಲೂ ಭಾರಿ ಖುಷಿ ಆಯಿತು ಸರ್.
ಸಂತೋಷವನ್ನು ಏನು ನಮಗೆ ಸ್ಟಾರ್ಟಿಂಗಿಂದ ಲಾಸ್ಟಾಗಿ ಫುಲ್ ಎಂಜಾಯ್ ಮಾಡಿದ್ವಿ ನಾವು. ಇಡೀ ಕರ್ನಾಟಕದವ್ರು ಕೇಳೋದಷ್ಟೇ, ದಯವಿಟ್ಟು 25 ತಾರೀಕು ನೀವು ಹೇಳಿ, ಫ್ರೆಂಡ್ಸಿಗೆ ಹೇಳಿ, ಈ ಮೂವಿನ ಒಂದು ಒಳ್ಳೆಯ ಮೂವಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಫಿಲಮ್ ಫುಲ್ ಒಳ್ಳೆ ಕಾಮಿಡಿ ಇದೆ. ಈ ಥರ ಜನರು ಕನ್ನಡದಲ್ಲಿ ಸುಮಾರು ಬರೋದೇ ಇಲ್ಲ, ಬಂದಿದೆ. ತುಂಬ ಚೆನ್ನಾಗಿದೆ ಫಿಲಮ್, ಮಾತೇ ಇಲ್ಲ, ಸೂಪರ್.
ಬರಬೇಕು. ಈ ಫಿಲ್ಮ್ನ ಸಪೋರ್ಟ್ ಮಾಡಿದ್ರೆ ಮುಂದೆ ಇನ್ನೂ ಒಳ್ಳೆ ಸಿನಿಮಾ ಬರುತ್ತೆ. ನಿಜ ನನಗಂತೂ ಮೈಂಡ್ ಬ್ಲೋಯಿಂಗ್.